ಚಿಂತಾಮಣಿಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರು.
ಹ್ಮ್.
ಹೇಗೆ ಎಲ್ಲ ಕಡೆ ತೆಲುಗುದಲ್ಲಿ ಬೋರ್ಡ್ ಬರೀತಾ ಇದ್ರು, ಈ ನಾಡು ಕನ್ನಡ ರಾಜ್ಯೋತ್ಸವಮು ಅಂತ.
ಹ್ಮ್.
ಅದು ಕರಿತಾ ಇದ್ದು ಕೂಡ ತೆಲುಗು ಫಿಲ್ಮ್ ಆ್ಯಕ್ಟರ್ಗಳನ್ನ. ದುರದೃಷ್ಟ ಅಂತಂದರೆ ಭಾಳ ಚಿಕ್ಕ ವಯಸ್ಸಲ್ಲಿ ದೊಡ್ಡ ವಿಜ್ಞಾನಿಗಳನ್ನ ಪುಸ್ತಕ ಓದಿದಾಗ ಒಂದು ಡಿಸ್ಕನೆಕ್ಟ್ ಸಿಗುತ್ತೆ ನಮಗೆ.
ಹ್ಮ್.
ಏನು ಐನ್ಸ್ಟೀನ್ ಹಿಂಗಿದ್ನಂತೆ ಹಿಂಗಿದ್ನಂತೆ ಅಂತೆಲ್ಲ ಬರೀತಾರಲ್ಲ, ಅದು ಎಷ್ಟು ವೈಭವೀಕರಿಸ್ಬಿಟ್ಟಿರ್ತಾರಲ್ಲಿ ಅಂತಂದರೆ ನಾವು ಅದು ಆಗೋಕ್ಕಾಗಲ್ಲ ಬಿಡು. ನನಗೆ ಗೊತ್ತಿರೋರಲ್ಲಿ ಅಟ್ಲೀಸ್ಟ್ ಇನ್ ಇಂಡಿಯಾ ಮನೆಯಲ್ಲೇ ಕೂತ್ಕೊಂಡು ರಿಸರ್ಚ್ ಮಾಡಿ PhD ತೊಗೊಂಡಿರೋದು ಏಕೈಕ ವ್ಯಕ್ತಿ BGL ಸ್ವಾಮಿ.
ಹ್ಮ್. ಹ್ಮ್.
ಏನೋ ಇವನಿಗೆ ಪ್ರೈಮರಿ ಸ್ಕೂಲ್ ಮಾಡಿಸೋದು ವೇಸ್ಟು ಸುಮ್ಮನೆ ಅಂತ ಹೋಗಿ ಮಿಡ್ಲ್ ಸ್ಕೂಲ್ಗೆ ಹಾಕ್ಸ್ಬಿಟ್ರು.
ಹ್ಮ್.
ಅದೊಂದು ದೊಡ್ಡ ತಪ್ಪು ಅಂತ ಕಾಣುತ್ತೆ ನನಗೊಂಥರ. ಇದ್ದಕ್ಕಿದ್ದಂಗೆ ಎಲ್ಲ ಮಂಕ ಆಗ್ಬಿಡ್ತು, ಏನೂ ಕಲಿಯೋಕ್ಕಾಗ್ತಿರ್ಲಿಲ್ಲ, ಏನೂ ಅರ್ಥವಾಗ್ತಿರ್ಲಿಲ್ಲ.
ಹ್ಮ್. ಸರ್, ನಿಮ್ಮ ಕನಕ ಮುಸುಕು, ಕರಿ ಸಿರಿಯಾನ ಮತ್ತು ಕಪಿಲಿಪಿ ಸಾರದ ಮೇಲೆ ಒಂದಷ್ಟು ಮಾತಾಡಿದ್ವಿ, ಒಂದು ಸಣ್ಣ ಬ್ರೇಕ್ ತೊಗೊಂಡ್ವಿ, ನಿಮ್ಮ ಕೈಯಾರೆ ಮುದ್ದೆ ಮಾಡಿಕೊಟ್ರಿ. ಅದು ನಮ್ಮ ನಿಜವಾಗ್ಲೂ ತುಂಬ ಖುಷಿಯಾದಂಥ.
ತೊಳಸೋದಕ್ಕೆ ಹೆಲ್ಪ್ ಮಾಡಿದ್ರಪ್ಪ, ಭಾಳ thanks.
ಅಯ್ಯೋ ಏನಿಲ್ಲ ಸರ್,
ನಾನು ಒಬ್ಬನೇ ತೊಳ್ಸೋಕ್ಕಾಗ್ತಿರ್ಲಿಲ್ಲ ಅದು ಇಷ್ಟು ಜನಕ್ಕೆ ಮಾಡಬೇಕಾದ್ರೆ.
ಹಂಗೆಲ್ಲ ಏನಿಲ್ಲ ಸರ್, ನೀವು ಒಬ್ಬರೇ ಇದ್ದು ನಮ್ಮ 4 ಜನಕ್ಕೆ ಮುದ್ದೆ ಊಟ ಮಾಡಿಸಿದ್ರಿ, ಭಾಳ ಖುಷಿ ಆಯಿತು.
It's my pleasure that I.
ನನಗೆ ಒಂದಷ್ಟು ಇತಿಹಾಸಗಳನ್ನು ಓದೋಕ್ಕೆ ಬಂದಾಗ ಕೋಲಾರಕ್ಕೆ ಮತ್ತು ಕನ್ನಡಕ್ಕೆ ಇರುವ ಸಂಬಂಧ.
ಚಿಂತಾಮಣಿಯಲ್ಲಿ ಓದಿದ್ದು ನಾನು.
ಹ್ಞೂ.
ಚಿಂತಾಮಣಿಯಲ್ಲಿ ಸಂಪೂರ್ಣವಾಗಿ ತೆಲುಗು.
ಹೌದು.
ಆದರೆ ಆವತ್ತು ಕೂಡ, ಅಂದರೆ ನಾನು ಹೇಳ್ತಾ ಇರೋದು 1969-70ರಲ್ಲಿ, ಆವತ್ತು ಕೂಡ ಚಿಂತಾಮಣಿಯಲ್ಲಿ ಕನ್ನಡ ರಾಜ್ಯೋತ್ಸವ ಮಾಡ್ತಾಯಿದ್ರು.
ಹ್ಞೂ.
ಹೇಗೆ ಎಲ್ಲ ಕಡೆ ತೆಲುಗುದಲ್ಲಿ ಬೋರ್ಡ್ ಬರೀತಾ ಇದ್ರು, ಈ ನಾಡು ಕನ್ನಡ ರಾಜ್ಯೋತ್ಸವಮು ಅಂತ.
ಹಾಂ.
ಅದು ಕರಿತಾ ಇದ್ದು ಕೂಡ ತೆಲುಗು ಫಿಲ್ಮ್ ಆ್ಯಕ್ಟರ್ಗಳನ್ನ.
ಹಾಂ.
ಅವರು ಪಾಪ ಬಂದು ಭಾಳ ಸಂತೋಷವಾಗಿ ಆರಾಮಾಗಿ ನೀವೆಲ್ಲ ಕನ್ನಡ ರಾಜ್ಯೋತ್ಸವ ಮಾಡ್ತಾ ಇದ್ದೀರಾ, ನಮಗೆ ಭಾಳ ಖುಷಿ, ನಮ್ಮನ್ನು ಕರೀದಿರಾ ಇನ್ನೂ ಜಾಸ್ತಿ ಖುಷಿ ನಮಗೆ ಅಂತ. ಆ ರೀತಿಯ ಸೌಹಾರ್ದತೆ ಇತ್ತು ಚಿಂತಾಮಣಿ ಕೋಲಾರ ತಾಲೂಕು.
ಹ್ಞೂ.
ಇನ್ಫ್ಯಾಕ್ಟ್ ಕೋಲಾರ ಚಿಂತಾಮಣಿ ಇಲ್ಲೆಲ್ಲ ನೀವು ತೆಲುಗು ಮಾತಾಡ್ತಾ ಇದ್ದೀರಾ ಅಂತಂದರೆ ಅದೇನು ಆಶ್ಚರ್ಯನೇ ಇಲ್ಲ, ಒಂಥರ it's accepted as a natural fact.
ಹೌದು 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 ಹೌದು
Only thing is fortunately ಆಂಧ್ರದವರು ಕಿತ್ತಾಡಿಲ್ಲ, ಚಿಂತಾಮಣಿ ಕೋಲಾರ ನಮ್ಗೆ ಸೇರಬೇಕು ಅಂತ ಅಷ್ಟೇ.
ಹೌದು ಹೌದು ಹೌದು.
ಕೋಲಾರದ ಇತಿಹಾಸದ ಬಗ್ಗೆ ನಂಗೆ ಇಂಟ್ರೆಸ್ಟ್ ಇದೆ.
ಹ್ಞೂ.
ಇನ್ಫ್ಯಾಕ್ಟ್ ಒಂದೆರಡು ಕತೆ ಕೂಡ ಬರೆದಿದ್ದೀನಿ, ನಮ್ಮೂರಿನ ಬಗ್ಗೆನೇ ಒಂದು ಕತೆ ಬರೆದಿದ್ದೀನಿ.
ಹೌದು.
ಆ ರೀತಿ ಭಾಳ ಹತ್ತಿರದಲ್ಲಿರೋದಂದರೆ ನಮ್ಮೂರಿನ ಕತೆ ಯಾವುದೋ ಕೆರಳಿದ ಕರಳು ಅಂತ ಬರೆದೆ, ನಮ್ಮೂರು ಪಾಲಕ್ಕಮ್ಮನ ದೇವರ ಮೇಲೆ.
ಹ್ಞೂ. ಹೌದು.
ಅದಲ್ಲದೆ ಇನ್ನೊಂದು ಬರೆದಿದ್ದೀನಿ, ಶಿಲಾವ್ಯೂಹ ಅಂತ, ಅದು ಕೂಡ ನಮ್ಮೂರ ಹತ್ರ ಹುನುಕುಂದ ಅಂತ ಇದೆ.
ಹ್ಮ್ ಹ್ಮ್ ಹ್ಮ್
ಆ ಹುನುಕುಂದಲ್ಲಿ ನಾನು ಫಸ್ಟ್ ಟೈಮ್ ಆ ಸರ್ಕಲ್ ನೋಡಿದ್ದೆ, ಏನೋ ಕಲ್ಲುಗಳನ್ನ ಒಂದು ವೃತ್ತದಲ್ಲಿ ಜೋಡಿಸಿರೋದು.
ಹ್ಮ್
ಅದು ಯಾಕೆ ಅಂತ ವಿಚಾರಣೆ ಮಾಡ್ತಿರ್ಬೇಕಾದ್ರೆ ನಾನು ಆವಾಗಲೇ ಹೇಳಿದಲ್ಲ, ಟೇಕಲ್ ಹತ್ರ ಗುಹೆ ಹತ್ರ ಮೆಗಾಲಿಥಿಕ್ ಸೈಟ್ಸ್ ಎಲ್ಲ ಇತ್ತು ಅಂತ.
ಹ್ಮ್ ಹ್ಮ್
ಅಲ್ಲಿ ಅವರು ನನಗೆ ತೋರಿಸಿದ್ರು ಆ ಥರ ಸರ್ಕಲ್ಸ್ ಎಲ್ಲನೂ ಶಿಲಾಯುಗದ ಮಾನವ ಶರೀರಗಳನ್ನ ಹೂಡ್ತಾ ಇದ್ದಿದ್ದ ಜಾಗ ಅಂತ.
ಹ್ಮ್
ಆವಾಗ ಇದು ಜ್ಞಾಪಕ ಬಂದು ನನ್ನ ಹೆಂಡತಿ ಜೊತೆ ಹೋಗಿ ಅಲ್ಲೆಲ್ಲ ಹುಡುಕಿದಾಗ ಅಲ್ಲೊಂದು ಬೆಟ್ಟ ಇದೆ, ಸಣ್ಣ ಗುಡ್ಡ.
ಹ್ಮ್ ಹ್ಮ್
ಆ ಗುಡ್ಡದ ಮೇಲೆ ನನಗೆ ಐತಿಹಾಸಿಕ ಪಾರ್ಟ್ಸ್ ಎಲ್ಲ ಸಿಕ್ಕಿದ್ವು. ನಮ್ಮ ಮನೇಲಿ ಇನ್ನೂ ಎಲ್ಲೋ ಇದೆ.
ಹ್ಮ್ ಹ್ಮ್ ಹ್ಮ್
ಮಕ್ಕಳೆಲ್ಲ ಕರ್ಕೊಂಡೋಗಿ ಅಲ್ಲೆಲ್ಲ ಹುಡುಕಾಡ್ಬೇಕಾದ್ರೆ ಇನ್ನೂ ಕೂಡ ಯಾವುದೋ ಕಾಲದಲ್ಲಿ ಅಲ್ಲಿ ಜನ ಇದ್ದರು ಅನ್ನೋದಕ್ಕೆ ಮಣ್ಣಿನ ಕುಡಿಕೆಗಳು, ಪಾರ್ಟ್ಸು ಇವೆಲ್ಲ ಸಿಕ್ಕಿದ್ವು.
ಹ್ಮ್
ಒಂದು ಬಂಡೆ ಮೇಲೆ ಏನೋ ಒರಳು ಇವೆಲ್ಲನೂ ಅವಿಂದನ್ನೇ ಎಲ್ಲ ಒಂಥರ ಏನೋ ಇನ್ಸ್ಪೈರ್ ಆಗಿ ಶಿಲಾವ್ಯೂಹ ಬರೆದಿದ್ದು.
ಹ್ಮ್ ಹ್ಮ್
ಶಿಲಾವ್ಯೂಹ ಕಾದಂಬರಿನಲ್ಲಿ ಒಂದು ರೀತಿ ಅದು ನಮ್ಮ ತಂದೆ ತಾಯಿ ಕಥೆನೇ ಅಂತಲೇ ಹೇಳ್ಬೇಕು. ಅದನ್ನ ಕೊನೆಗೆ ತಂದಿದ್ದೀನಿ ಕೂಡ.
ಹ್ಮ್
ನಮ್ಮ ತಂದೆನೇ ಬಂದು ನನ್ನ ಮಗಳಿಗೆ ತನ್ನ ಕತೆ ಹೇಳಿದಾಗೆ ಅವಳು ಬಂದು ನಮ್ಮ ಮನೆಯಲ್ಲಿ ವಾಪಸ್ ನಮ್ಮ ತಾಯಿಗೆ ಹೇಳ್ಬೇಕಾದ್ರೆ, ಅಮ್ಮ ಇದು ನನ್ನ ಕತೆನೇ ಕಣೆ, ಯಾರು ಹೇಳಿದ್ದು ನಿಂಗೆ ಅನ್ನೋ ಥರ ಆ ರೀತಿ ತಂದಿದ್ದೀನಿ.
ಹ್ಮ್ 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 ಹ್ಮ್.
ಒಂದು ರೀತಿಯಲ್ಲಿ ಇತಿಹಾಸವನ್ನು ಹಾಗೂ ನಮ್ಮ ತಂದೆ ತಾಯಿಯವ್ರ ಕಥೆನ ಮಿಕ್ಸ್ ಮಾಡಿ ಶಿಲಾವ್ಯೂಹದಲ್ಲಿ ತಂದಿರೋದು.
ನೀವು ಜರ್ನಿ ಆಫ್ ಟೈಮಲ್ಲಿ ಒಂದೊಳ್ಳೆ ಘಟನೆ ನಿಮಗೆ ಬದುಕಿಗೆ ಇನ್ಸ್ಪೈರ್ ಮಾಡಿದಂಥದ್ದು, ಹಂಚ್ಕೋಬೋದು ಇದನ್ನ ಅನ್ನೋ ಥರದ್ದು, ಅದು ಯಾರಿಂದಲೂ ಆಗಿರ್ಬೋದು.
ನಮಗೆ ಒಬ್ಬ ಮೇಷ್ಟ್ರಿದ್ರಪ್ಪ ಹೈಸ್ಕೂಲಲ್ಲಿ, ಎಂ ಜಾನ್ ದೇವಪ್ರಿಯ ಅಂತ, is no more. ನನಗೆ ಮಿಡ್ಲ್ ಸ್ಕೂಲಲ್ಲೇ ಒಂದು ರೀತಿ ಮಂಕ್ ಬಡಿದ್ಬಿಟ್ಟಿತ್ತು.
ಹ್ಮ್ ಹ್ಮ್
ಅದೇನು ಸಡನ್ನಾಗಿ ನನಗೆ ಮಿಡ್ಲ್ ಸ್ಕೂಲ್ ಹಾಕಿದ್ದಕ್ಕೂ ನಂಗೆ ಸ್ವಲ್ಪ ಪ್ರಮೋಷನ್ ಕೊಟ್ಟರು. ನಮ್ಮ ತಂದೆ ಮೇಷ್ಟ್ರಾಗಿದ್ದರು, ಹಂಗಾಗಿ ಪ್ರೈಮರಿ ಸ್ಕೂಲ್ ಒಂದೇ ವರ್ಷ ಮಾಡಿಸಿದ್ದು ನನಗೆ.
ಹ್ಮ್ ಹ್ಮ್
ಏನೋ ಇವನಿಗೆ ಪ್ರೈಮರಿ ಸ್ಕೂಲ್ ಮಾಡಿಸೋದು ವೇಸ್ಟು ಸುಮ್ಮನೆ ಅಂತ ಹೋಗಿ ಮಿಡ್ಲ್ ಸ್ಕೂಲ್ಗೆ ಹಾಕ್ಸ್ಬಿಟ್ರು.
ಹ್ಮ್
ಅದೊಂದು ದೊಡ್ಡ ತಪ್ಪು ಅಂತ ಕಾಣುತ್ತೆ ನನಗೊಂಥರ. ಇದ್ದಕ್ಕಿದ್ದಂಗೆ ಎಲ್ಲ ಮಂಕ ಆಗ್ಬಿಡ್ತು, ಏನೂ ಕಲಿಯೋಕ್ಕಾಗ್ತಿರ್ಲಿಲ್ಲ, ಏನೂ ಅರ್ಥವಾಗ್ತಿರ್ಲಿಲ್ಲ.
ಹ್ಮ್
ಅದಾದಮೇಲೆ ಹೆಂಗೋ ಏಳನೇ ಕ್ಲಾಸ್ ಪಾಸ್ ಆದೆ, 8ನೇ ಕ್ಲಾಸ್ ಹೋದೆ. 8ನೇ ಕ್ಲಾಸ್ಗೆ ನಮಗೆ ಅರಟಿನಲ್ಲಿನೇ ನಮ್ಮ ಊರ ಪಕ್ಕದಲ್ಲೇ ಎಂ ಜಾನ್ ದೇವಪ್ರಿಯ ಅಂತ ಒಬ್ಬ ಮೇಷ್ಟ್ರು ಬಂದರು.
ಹ್ಮ್
7ನೇ ಕ್ಲಾಸ್ಗೂ ಅವರೇ, 8ನೇ ಕ್ಲಾಸ್ಗೂ ಅವರೇ, ಅಥವಾ 8ನೇಗೂ ಅವರೇ, 9ಕ್ಕೂ ಅವರೇ, 10ಕ್ಕೂ ಅವರೇ, ಕನ್ನಡ ಅವರೇ, ಇಂಗ್ಲೀಷ್ ಅವರೇ, ಮ್ಯಾಥ್ಮ್ಯಾಟಿಕ್ಸ್ ಅವರೇ, ಎಲ್ಲ ಅವರೇ ಮಾಡಬೇಕು ಎಲ್ಲರಿಗೂ.
ಹ್ಮ್ ಹ್ಮ್ ಹಾಂ
ಸೊ ಅದಕ್ಕೇನು ಮಾಡಿದ್ರು, ನಾನು SLC ಬರ್ತಾ ಇದ್ದಂಗೆ ನಮಗೆಲ್ಲ ಟ್ಯೂಷನ್ ಶುರು ಮಾಡಿದರು. ಹಗಲೊತ್ತು ಮಾಡೋಕ್ಕಾಗಲ್ಲ, ಒಬ್ಬರೇ ಎಷ್ಟು ಮಾಡೋಕ್ಕೆ ಸಾಧ್ಯ, 5 ಗಂಟೆ ಮೇಲೆ ಬರೋ ನೀವೆಲ್ಲ ಅಂತ ಹೇಳ್ಬಿಟ್ಟಂತ ಮನೆಗೆ ಕರೆಸ್ಕೊಂಡು ಅಲ್ಲಿ ಮಾಡ್ತಾಯಿದ್ರು.
ಹ್ಮ್
ಅವರು ಮ್ಯಾಥಮ್ಯಾಟಿಕ್ಸ್ ಹೇಳ್ಕೊಡ್ತಾ ಇರ್ಬೇಕಾದ್ರೆ ಎಸ್ಪೆಷಲಿ ಆಲ್ಜಿಬ್ರಾ ನನಗೊಂಥರ ಮನಸ್ಸು ತೆರ್ಕೊಂಡೋಯ್ತಪ್ಪ, ಓಪನ್ ಆಗ್ತಾ ಹೋಯ್ತು.
ಹ್ಮ್ ಹ್ಮ್ ಹ್ಮ್
ನಿಜಕ್ಕೂ ಕೂಡ ನಾನು ಯೋಚನೆ ಮಾಡ್ಬೋದು, ಅರ್ಥ ಮಾಡ್ಕೋಬೋದು, ನಾನು ಓದಿ ಕಲ್ಕೋಬೋದು ಅನ್ನೋ ಅರಿವು ಬಂದಿದ್ದೇ ಎಂ ಜಾನ್ ದೇವಪ್ರಿಯ ಅಂತ.
ಹ್ಮ್ ಹ್ಮ್
ಸೊ ಅವರು ನನ್ನ ಜೀವನದಲ್ಲಿ ನಮ್ಮ ತಂದೆ ಎಷ್ಟು ಮುಖ್ಯ ನನಗೆ ಅಷ್ಟೇ ಮುಖ್ಯ ಅಂತ ನಾನು ಅವ್ರಿಗೆ ಹೇಳ್ತೀನಿ. ಇನ್ಫ್ಯಾಕ್ಟ್ ನಾನು PhD ಎಲ್ಲ ಮಾಡಿ ಕೆಲಸ ಸಿಕ್ಕಿದ ಮೇಲೆ ಯಾವಾಗೋ ಒಂದು ಸಲ ಹೆಬ್ಬಾಳದಲ್ಲಿ ಯಾವುದೋ ಒಂದು ಹೋಟ್ಲ್ ಹತ್ರ ಅವರು ಸಿಗರೇಟ್ ಸೇದ್ತಾಯಿದ್ರು.
ಹ್ಮ್
ನೋಡಿದೆ ಅವರೇ ಅಂತ ಅನ್ನಿಸ್ತು.
ಹ್ಮ್
ಹೋಗ್ಬಿಟ್ಟು, ಸರ್ ತಾವು ದೇವಪ್ರಿಯ ಅವರಲ್ವಾ ಅಂತ. ಹ್ಞೂ ಹೌದು, ನೀನ್ಯಾರು ಒಂದು ಪಾಪ ಮರ್ತೋಗಿತ್ತಲ್ಲ ಅವ್ರಿಗೆ, ನೀನ್ಯಾರು ಅಂದರು.
ಹ್ಮ್
ಧುಬುಕ್ಕಂತ ಕಾಲು ಬಿದ್ದುಬಿಟ್ಟೆ.
ಹ್ಮ್
ಎದುರ್ಕೊಂಬಿಟ್ರು ಅವರು, ಏನೋ ಕಳ್ಳ ಯಾರೋ ಏನೋ ಮಾಡ್ತೀವನೇ ಅಂತ.
ಹ್ಮ್ ಹ್ಮ್.
ತಿರುಗಿ ಎದ್ದುಬಿಟ್ಟು, ಗಣೇಶಯ್ಯ ಸಾರ್ ಈ ಥರ ಮೇಷ್ಟ್ರ ಮಗ, ಲೋ ನೀನೇನೋ ಎಲ್ಲಿದೆಯಾ ಏನು ಅಂತ ಅವರು ಖುಷಿಪಟ್ಟರು. ಹಾಗೆ ನನ್ನ ಮನಸ್ಸು ತೆರೆದವರು ಅವರು. ಏನೋ
ಸೂಪರ್. ಅವಾಗ ಏನು ಮಾಡ್ತಿದ್ರು ಸರ್ ಅವರು ಆ ಟೈಮಲ್ಲಿ?
ರಿಟೈರ್ಡ್ ಆಗಿಬಿಟ್ಟಿದ್ರು ಅಷ್ಟೊತ್ತಿಗೆ, ರಿಟೈರ್ಡ್ ಆಗಿದ್ದರು.
ರಿಟೈರ್ಡ್ ಆಗಿದ್ರು.
ಆಮೇಲೆ ಅವ್ರ ಮನೆಗೆ ಒಂದು ಸಲ ಹೋಗಿದ್ದೆ, ದುರದೃಷ್ಟ ಸಿಗಲಿಲ್ಲ.
ಹ್ಮ್ ಹ್ಮ್.
ಅದಾದ ಒಂದು 6 ತಿಂಗಳಿಗೋ ಅಥವಾ ವರ್ಷಕ್ಕೋ ಗೊತ್ತಾಯಿತು ಅವ್ರು ತೀರ್ಕೊಂಡ್ಬಿಟ್ರು ಅಂತ. ಸೊ ನಿಜಕ್ಕೂ ಅವರು ನಾನು ಜೀವನ ಪೂರ್ತಿ ನೆನೆಸ್ಕೊತೀನಪ್ಪ. ಅವರು ನನ್ನ ಮನಸ್ಸು ಅವತ್ತು ತೆರೀದೇ ಇದ್ದಿದ್ದರೆ, ಆಲ್ಜಿಬ್ರಾ ಮೂಲಕ ನನಗೆ ಆ ಗೆಲುವು ಬರದೇ ಇದ್ದಿದ್ದರೆ ನನಗೆ ಎಲ್ಲ ಸಬ್ಜೆಕ್ಟ್ಗಳು ಕಷ್ಟ ಆಗ್ಬಿಟ್ಟಿರೋದು, ಮಿಡ್ಲ್ ಸ್ಕೂಲಲ್ಲಿ ಇದ್ದಂಗೆ ಮಂಕ್ ಬಡ್ದು ಬಿಟ್ಟಿರೋದು, ಮುಂದೆ ಏನು ಮಾಡ್ತಿದ್ನೋ ಗೊತ್ತಿಲ್ಲ.
ಎಜುಕೇಷನ್. ಹೌದು.
ಅದಾದಮೇಲೆ ನನಗೆ ಆ ರೀತಿ ಮತ್ತೊಬ್ಬ ಮೇಷ್ಟ್ರು ನನಗೆ ಇನ್ಫ್ಲೂಯೆನ್ಸ್ ಮಾಡಿರೋದು ಅಂದರೆ, ಚಿಂತಾಮಣಿಲಿರಬೇಕಾದ್ರೆ ಒಂದು ವರ್ಷ BSc ಮಾಡೋವಾಗ ಶಾಕುಂತಲ ನಾಟಕನ ಒಬ್ಬರು ಮಾಡ್ತಾಯಿದ್ರು, ನಾರಾಯಣ ಸ್ವಾಮಿ ಅಂತಲೋ ಏನೋ ಅವರು.
ಹ್ಮ್.
ಶಾಕುಂತಲ ನಾಟಕನ ಬಸಪ್ಪ ಶಾಸ್ತ್ರಿ ಅವರದು.
ಎಲ್ಲಿ ಮಾಡ್ತಿದ್ರು ಸರ್ ಅವರು?
ನಮ್ಮ ಕಾಲೇಜಲ್ಲಿ ಒಂದೊಂದು ಲೈನ್ ತೊಗೊಂಡವರು ಸುಮಾರು 1 ಗಂಟೆ ಮಾತಾಡ್ತಾಯಿದ್ರು.
ಕಾಲೇಜಲ್ಲಿ. ಹ್ಮ್ ಹ್ಮ್.
ಆವಾಗಲೇ ನಂಗೆ ಅನಿಸಿದ್ದು ಸಾಹಿತ್ಯಕ್ಕೆ ಇಷ್ಟೊಂದು ಶಕ್ತಿ ಇದೆಯಾ ಅಂತ. ಕಾಳಿದಾಸ ಒಂದೊಂದು ಲೈನಲ್ಲೂ ಕೂಡ ಏನೇನು ಎಷ್ಟೊಂದು ಅಡಗಿಸಿಟ್ಟಿರ್ತಾನೆ ಅನ್ನೋದನ್ನು ಅವರು ಹೇಳ್ತಾ ಇರಬೇಕಾದ್ರೆ ಬಾಯಿ ತಕ್ಕೊಂಡು ಕೇಳೋಂಗಾಗೋದು.
ಹ್ಮ್
ಅದ್ಭುತವಾದ ಮೇಷ್ಟ್ರು ಅವರು. ಆ ರೀತಿಯ ಸಾಹಿತ್ಯದ ಶಕ್ತಿ ಇದೆಯಲ್ಲ, ಅದನ್ನು ಅವರು ನಂಗೆ ತೋರಿಸ್ಕೊಟ್ರು ಅಂತ ಕಾಣುತ್ತೆ.
ಹ್ಮ್.
ಆದರೆ ನಾನು ಆವಾಗ ಸಾಹಿತ್ಯಕ್ಕೆ ನಾನು ಬರ್ತೀನಿ ಅಂತ ನನಗೆ ಗೊತ್ತಿರಲಿಲ್ಲ. ಅದಾದಮೇಲೆ ಇಲ್ಲಿಗೆ ಬಂದಮೇಲೆ ಇಲ್ಲಿ ಕನ್ನಡ ಬರೆಯೋದು ಅವಕಾಶ ಸಿಗಲಿಲ್ಲ, ಅವಶ್ಯಕತೆಯೂ ಇರಲಿಲ್ಲ. ಹಾಗಾಗಿ BSc ಏಜಿಂದ ಹಿಡಿದು PhD ಮುಗಿಯೋವರೆಗೂ ನಾನು ಏನೂ ಬರೀಲಿಲ್ಲ. ನಮ್ಮ ತಂದೆಗೆ ಏನೋ ಅವಾಗ ಅವಾಗ ಕಾಗದ ಬರಿತಿದ್ದಷ್ಟೇ, ಇನ್ನೇನಿಲ್ಲ.
ಪತ್ರ ಬರಿತಿದ್ರಿ. ಚಿಕ್ಕದಾಗಿ ಒಂದು ಕಡೆ ನೀವು ಬಳಸಿದ್ರಿ, ಎಲ್ಲೋ ಹೊಲ ಕಾಯುತ್ತ ಓದು ಅಂತ ಅಪ್ಪ ನನಗೆ ಪುಸ್ತಕ ಕೊಟ್ಟರು, ಅಲ್ಲಿಂದ ಜರ್ನಿ ಶುರು ಆಯಿತು ಅಂತ.
ಹ್ಞೂ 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 ನಾನು ಆವಾಗಲೇ ಎಂ ಜಾನ್ ದೇವಪ್ರಿಯ ಹೇಗೆ ನನಗೆ ಕಣ್ತರಿಸಿದರು ಅಂತ ಹೇಳಿದ್ನೋ ಹಾಗೆ ಪುಸ್ತಕಗಳ ಓದುವ ರೂಢಿ ಮಾಡಿಸಿದ್ದು ನಮ್ಮ ತಂದೆ. ಅದು ಏನು ನಾನೇನೋ ನನಗೆ ಶಿಕ್ಷೆ ಅಂತ ನಾನು ಅಂದ್ಕೊಂಡಿದ್ನೋ ತೋಪತ್ರ ಹೋಗೋದು, ಅಲ್ಲಿ ಕಾಲ ಕಳೆಯೋಕ್ಕೆ ಅಂತ ಅವರು ನನಗೆ ಕೊಡಿಸಿದ್ದ ಪುಸ್ತಕಗಳು ಓದೋದು. ಈಗಲೂ ನಾವು ಊರ ಕಡೆ ಹೋದಾಗ ನಮ್ಮೂರು ಒಂದು ಕಡೆ ತಿರ್ಕೊಳ್ಳೋಕ್ಕಿಂತ ಮುಂಚೆ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋಗಿ ಆ ಗುಡ್ಡ ನೋಡ್ಕೊಂಬರ್ತೀನಿ ನಾನು. ಒಂದು ಬಂಡೆ ಅದು, ನಮ್ಮ ತೋಪದ ಪಕ್ಕದಲ್ಲಿ ಆ ಬಂಡೆ ಇದೆ.
ಹ್ಮ್ ಹ್ಮ್
ಆ ಬಂಡೆ ಮೇಲೆ ಕುತ್ಕೊಂಡು ಜೋರಾಗಿ ಓದ್ತಾ ಇದ್ದೆ. ಓದೋದು ಅಂದರೆ ಆಗ ಅರ್ಥ ಮಾಡ್ಕೊಂಡು ಓದೋದು ಅಂತ ಇರಲಿಲ್ಲ, ಸುಮ್ಮನೆ ಓದೋದು ಅಂತ ಅಷ್ಟೇ.
ಹ್ಮ್
ವಿಧಿ ಇಲ್ಲದೆ ಕೆಲವು ಅರ್ಥವಾಗ್ತಿತ್ತೇನೋ ಅಷ್ಟೇ ಹೊತ್ತು ಸುಮ್ಮನೆ ಓದೋದು ಅನ್ನೋದು ಸುಮ್ಮನೆ ಓದೋಕ್ಕೋಸ್ಕರ ಓದಬೇಕು, ನಮ್ಮ ತಂದೆ ಹೇಳಿದಾರೆ ಓದಬೇಕು ಅನ್ನೋ ಥರ ಇತ್ತು.
ಹ್ಮ್ ಹ್ಮ್. ಹಾಂ,
ಆದರೆ ಅವೆಲ್ಲ ಎಷ್ಟು ಹೆಲ್ಪ್ ಆಗುತ್ತೆ ಅಂತ ಈ ನಾವು ಹಿಂದಿರುಗಿ ನೋಡಿದಾಗ ಗೊತ್ತಾಗುತ್ತೆ.
ನಿಜ ನಿಜ.
ಸೊ ಜಾನ್ ದೇವಪ್ರಿಯ ಅವರು ನನ್ನ ಮನಸ್ಸು ತೆಗೆದಿದ್ದರೆ ಆ ಮನಸ್ಸಿಗೆ ಒಂದು ಏನೋ ಗುರಿ ಬರೋಕ್ಕೆ ಕಾರಣ ಆಗಿದ್ದು ನಮ್ಮ ತಂದೆ ಓದು ಅಂತೇಳಿ ಪುಸ್ತಕಗಳನ್ನ ಕೊಟ್ಟಿದ್ದು.
ತಂದೆ.
ಅದರಲ್ಲಿ ಸಾಹಿತ್ಯ ಅಂತಲ್ಲ, ಅವ್ರು ಕೊಟ್ಟಿದ್ದು ಸಾಮಾನ್ಯವಾಗಿ ನಮಗೆ ಕೊಟ್ಟಿದ್ದೆಲ್ಲ ಕೆಲವು ಕನ್ನಡ ಇಂಗ್ಲೀಷ್ ಎರಡೂ ಇತ್ತು, ವಿಜ್ಞಾನಕ್ಕೆ ಸಂಬಂಧಪಟ್ಟಿದ್ದು, ಚರಿತ್ರೆ ಈ ರೀತಿ ಸಂಬಂಧ ಅಲ್ವಾ ಅಥವಾ ಸಾಹಿತ್ಯದ್ದು ಅಲ್ಲ. ಆ ವಿಜ್ಞಾನದ ಪುಸ್ತಕಗಳನ್ನ ಓದ್ತಾ ಇರಬೇಕಾದ್ರೆ ಒಂದು ನಿಮ್ಗೆ ಹೇಳ್ಬೇಕಪ್ಪ, ಇಲ್ಲಿ ದುರದೃಷ್ಟ ಅಂತಂದರೆ ಭಾಳ ಚಿಕ್ಕ ವಯಸ್ಸಲ್ಲಿ ದೊಡ್ಡ ವಿಜ್ಞಾನಿಗಳನ್ನ ಪುಸ್ತಕ ಓದಿದಾಗ ಒಂದು ಡಿಸ್ಕನೆಕ್ಟ್ ಸಿಗುತ್ತೆ ನಮಗೆ.
ಹ್ಮ್.
ಏನು ಐನ್ಸ್ಟೀನ್ ಹಿಂಗಿದ್ನಂತೆ ಹಿಂಗಿದ್ನಂತೆ ಅಂತೆಲ್ಲ ಬರೀತಾರಲ್ಲ, ಅದು ಎಷ್ಟು ವೈಭವೀಕರಿಸ್ಬಿಟ್ಟಿರ್ತಾರಲ್ಲಿ ಅಂತಂದರೆ ನಾವು ಅದು ಆಗೋಕ್ಕಾಗಲ್ಲ ಬಿಡು ಅನ್ನೋ ಥರ ಬಂದ್ಬಿಡುತ್ತೆ.
ಹ್ಮ್. ಹೌದೌದು.
ಇದು ಭಾಳ ಜನಕ್ಕೆ ಇದಾಗುತ್ತೆ ಅಂತ ಅನಿಸುತ್ತೆ. ಅದನ್ನು ಹೆಂಗೋ ಮಾಡಿ ಅವಾಯ್ಡ್ ಮಾಡಬೇಕು ಅಂತ ನಂಗೆ ಅನಿಸುತ್ತೆ. ಮಕ್ಕಳಿಗೆ ನಾವು ಕೊಡಬೇಕಾಗಿರೋದು ಕೇವಲ ನೋಬೆಲ್ ಪ್ರಶಸ್ತಿ ತೊಗೊಂಡವರದಲ್ಲ ಅಥವಾ ಅತಿ ದೊಡ್ಡ ವ್ಯಕ್ತಿಗಳದಲ್ಲ, ಸಾಮಾನ್ಯ ವ್ಯಕ್ತಿಗಳ ಗೆಲುವನ್ನು ಸಾಮಾನ್ಯ ವ್ಯಕ್ತಿಗಳ ಜೀವನದಲ್ಲೂ ಕೂಡ ಗೆಲುವಿರುತ್ತೆ, ಸಾಧನೆ ಇರುತ್ತೆ ಅನ್ನೋ ಪುಸ್ತಕಗಳನ್ನ ಆ ಏಜಲ್ಲಿ ಕೊಡಬೇಕು ಅಂತ ನಾನು ಇತ್ತೀಚೆಗೆ ನನಗೆ ಏನೋ ಅನಿಸ್ತಾ ಇರೋ ಒಂದು ಏನೋ ಪಾಠ ಅಂತಲೇ ಹೇಳಬೇಕು.
ಹ್ಮ್.
ಯಾಕಂದರೆ ಅವ್ರನ್ನೆಲ್ಲ ಓದಿ ನಾವು ಅವ್ರು ಆಗೋಕ್ಕಾಗಲ್ಲ ಬಿಡು, ಕತೆ ಓದೋಕ್ಕಷ್ಟೇ ಇದು ಅನ್ನೋ ಥರ ಅಂದ್ಕೊಂಡ್ಬಿಡ್ತೀವಿ.
ಹೌದೌದು.
ನಾವು ಹಂಗೆ ಆಗ್ಬೋದಾ ಅನ್ನೋ ಉದ್ದೇಶ ಅಲ್ಲಿರೋದು ಅವ್ರು ಹಿಂಗಾಗಲಿ ಅಂತ, ಆದ್ರೂ ಡಿಸ್ಕನೆಕ್ಟ್ ಆಗ್ಬಿಡುತ್ತೆ.
ಆಗ್ಲಿ ಅಂತಾನೆ ಕೊಡೋದು. ಹಾಂ ಹಾಂ.
ನಂಬರ್ 1, ಆ ಪುಸ್ತಕಗಳನ್ನ ಬರೆದಿರೋರು ಹಂಗೆ ಬರೆದಿರ್ತಾರೆ, ಏನು ಅವ್ರು ಮಾಡಿದ್ದಲ್ಲಿ ಎಲ್ಲದರಲ್ಲೂ ಗ್ರೇಟ್ ಅವರು ಅಲ್ವೇ.
ಹಾಂ. ಹೌದೌದು.
ಅದನ್ನು ತಪ್ಪಿಸ್ಬೇಕು ಅಂತಂದರೆ ಬಹುಶಃ ಮಕ್ಕಳಿಗೆ not only great successful people but ordinary people ಕತೆಗಳು ಅಥವಾ ಜೀವನ ಚರಿತ್ರೆಯನ್ನು ಕೊಡಬೇಕು ಅಂತ ನಂಗೆ ಅನ್ಕೊತೀನಿ.
DVG ಕಗ್ಗಂಟನ್ನ ಸೃಷ್ಟಿ ಮಾಡಿದಂಥ DVG ಬರಹಗಳೇ ಒಂಥರ ವಿಶೇಷವಾದ ಬರಹಗಳು.
ಆಗ ನೋಡಿದ್ರೆ ಇನ್ನು ಅವ್ರ ಮಗ BGL Swamy, I should say has influenced me a lot.
hmm hmm. Okay.
ಅವ್ರದ್ದು ಹಸಿರುವನ್ನು ಓದಿದಾಗಿನಿಂದ ನಾನು I become is ಒಂಥರ ಫ್ಯಾನ್. ಅಷ್ಟೇ ಅಲ್ಲ, ಅವರು ವೈಜ್ಞಾನಿಕ ಏನೋ ಪ್ರಬಂಧಗಳು ಕೂಡ ಪ್ರಪಂಚ ಪ್ರಸಿದ್ಧ.
ಹ್ಮ್ ಹ್ಮ್.
DVG ಅವರು ನನಗೆ ಅಂದರೆ ಕಗ್ಗ ಓದಿದ್ದೀನಿ, DVG ಅವ್ರ ಮೇಲೆ ನನಗೆ ಗೌರವ ಇದೆ. ಮೋರ್ ದ್ಯಾನ್ ಕವಿ ಅನ್ನೋದಕ್ಕಿಂತ ಮಗನನ್ನು ಬೆಳೆಸಿದ್ರಲ್ಲ DVG, ಅದ್ರ ಬಗ್ಗೆ ಅಂತೂ ನನಗೆ ಭಾಳ ಗೌರವ ಇದೆ.
ಹ್ಮ್. ಹ್ಮ್ ಹ್ಮ್.
ಗೊತ್ತಿರಬೇಕಲ್ಲ, ಅವ್ರ ಮಗ PhD ಮಾಡಬೇಕು ಅಂತಂದಾಗ ಕತೆ ಏನಾಗುತ್ತೆ ಅಂದರೆ MSc ಮಾಡಿರ್ತಾರೆ.
ಹ್ಮ್.
MSc ಮಾಡಿದ್ದಾದಮೇಲೆ ಏನು ಮಾಡಬೇಕು ಅಂತಿದೀಯಾ ಅಂತ ಕೇಳ್ತಾರೆ ಯಾರು DVG ಮಗನ್ನ.
ಹ್ಮ್.
BGL ಸ್ವಾಮಿ ಹೇಳ್ತಾರೆ, ನಾನು ಯಾವ್ದಾನ ಕೆಲಸಕ್ಕೆ ಸೇರ್ಕೊಳ್ಳ ಅಂತಿದ್ದೀನಿ ಅಂತ. ಏನಕ್ಕೆ ಅಂದರೆ ನಾನು ದುಡಿದ್ಬಿಟ್ಟು PhD ಮಾಡೋಣ ಅಂತಿದ್ದೀನಿ ಅಂತಂತಾರೆ.
ಹ್ಮ್ ಹ್ಮ್.
ದುಡ್ದು ಏನು ಬೇಕು ನಿನಗೆ, ದುಡ್ಡು ಬೇಕಾ, ಏನಕ್ಕೆ ಬೇಕು? ನಮ್ಮ ಮೈಕ್ರೋಸ್ಕೋಪ್ ಬೇಕು, ಅದಕ್ಕೆ ಮೈಕ್ರೋಟೋಮ್ ಬೇಕು, ಸ್ಟೈನ್ಸ್ ಬೇಕು ಅಂತ. ನಾನು ಕೊಡಿಸ್ತೀನಿ, ಅದನ್ನ ತೊಗೊಂಡು ಮಾಡು ಅಂತಂತಾರೆ.
ಹ್ಮ್.
BGL ಸ್ವಾಮಿ ತೊಗೊಂಡು ಮನೇಲೇ ಕೂತ್ಕೊಂಡು ರಿಸರ್ಚ್ ಮಾಡ್ತಾರೆ.
ಹ್ಮ್.
ನನಗೆ ಗೊತ್ತಿರೋರಲ್ಲಿ ಅಟ್ಲೀಸ್ಟ್ ಇನ್ ಇಂಡಿಯಾ ಮನೆಯಲ್ಲೇ ಕೂತ್ಕೊಂಡು ರಿಸರ್ಚ್ ಮಾಡಿ PhD ತೊಗೊಂಡಿರೋದು ಏಕೈಕ ವ್ಯಕ್ತಿ BGL ಸ್ವಾಮಿ.
ಗ್ರೇಟ್.
ಮನೆಯಲ್ಲೇ ಕೂತ್ಕೊಂಡೆಲ್ಲ ಮಾಡಿ ಆ ರೀತಿ ಮಗನ ಎನ್ಕರೇಜ್ ಮಾಡಿದ್ದು.
ಸೂಪರ್.
ಅವರು ಏನು DVG ಗೊತ್ತಲ್ಲ ಎಷ್ಟು ಬಡತನದಲ್ಲಿ ಇದ್ದರು ಅಂತ.
ಹೌದು.
ಅಷ್ಟು ಬಡತನದಲ್ಲಿದ್ದರೂ BGL ಸ್ವಾಮಿ ಮಗನಿಗೆ PhDಗೆ ಅಂತ ಮೈಕ್ರೋಸ್ಕೋಪ್ ಕೊಡಿಸ್ತಾರೆ, ಮೈಕ್ರೋಟೋಮ್ ಕೊಡಿಸ್ತಾರೆ, ಸ್ಟೈನ್ಸ್ ಕೊಡಿಸ್ತಾರೆ. ಆ ದೃಷ್ಟಿನಲ್ಲಿ ನನಗೆ I have my admiration to him more as a father who brought up such a great son, build such a great son.
Super.
Of course ಕಗ್ಗ ಇರಲಿ ಇನ್ನೊಂದಿರಲಿ ಅದು ಫೇಮಸ್ ಬಿಡಿ.
ಹ್ಞೂ.
ಅವರ ಜೀವನ ರೀತಿಯೇ ಒಂದು ರೀತಿ ಮಾದರಿ ಎಲ್ಲರಿಗೂ, ಹೆಂಗೆ ಬದುಕಬೇಕು ಅಂತ.
ಹೌದು.